ನಮಸ್ಕಾರ ಎಲ್ರಿಗೂ. So welcome back to my YouTube channel SanjuSanjay_realistic. So ದಯವಿಟ್ಟು ಕ್ಷಮಿಸಿ, ಇವತ್ತು ವರ್ಕಿಂಗ್ ಡೇ ಆಗಿರೋದ್ರಿಂದ ವಿಡಿಯೋ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಹಾಗಾಗಿ ಆ, ನೆನ್ನಿನ ಪಂದ್ಯದ ಬಗ್ಗೆ ಹೇಳಬೇಕು ಅಂತಂದ್ರೆ, ಸೊ ಎಂಥ ಡ್ರಾಮಾ, ಹೈ ಡ್ರಾಮಾ ಅಂತ ಹೇಳ್ಬೋದು. Because ಕಡೆಯ ಮೂರು ಎಸೆತಗಳಲ್ಲಿ, ಅಂದ್ರೆ ಒಂಬತ್ತು ಬಾಲಿಗೆ ಹದಿಮೂರು ರನ್ಗಳ ಅವಶ್ಯಕತೆ ಇತ್ತು. ಸೊ ಮೂರಕ್ಕೆ ಮೂರು ಹ್ಯಾಟ್ರಿಕ್ ರನ್ಔಟ್ ಆಗಿ ಸೊ ಪಂದ್ಯನ ಸೊ ಕೈ ಚೆಲ್ಲಿದ್ರು ಡೆಲ್ಲಿ ಅವರು. ಇದಕ್ಕೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮುಂಬೈ ತಂಡಕ್ಕೆ ಒಂದು ಲಕ್ ಅಂತ ಹೇಳ್ಬೋದು, because continue ಇದು ರೆಕಾರ್ಡ್ ಅನ್ಸುತ್ತೆ. ಸೊ ಹಾಗಾಗಿ ಸೊ ಬನ್ನಿ, ವಿಡಿಯೋನ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಟಾಸ್ ಗೆದ್ದಂತ ಆ, ಡೆಲ್ಲಿ ತಂಡ ಸೊ ಫಸ್ಟ್ ನಾವು ಬೌಲಿಂಗ್ ಮಾಡ್ತೀವಿ ಅಂತ ಬರ್ತಾರೆ. ಸೊ ಇಲ್ಲಿ ಆ, ಒಳ್ಳೆ ಅತ್ಯುತ್ತಮವಾದಂಥ ಒಂದು ಆರಂಭ ಆರಂಭನೇ ಬರುತ್ತೆ. ಸೊ ರೋಹಿತ್ ಶರ್ಮಾ ಹಾಗೂ ರ್ಯಾನ್ ರಿಕಲ್ಟನ್ ಅವರಿಗೆ. ಸೊ ಒಂದು ಆ, ಉತ್ತಮವಾದಂಥ ಬ್ಯಾಟಿಂಗ್ ಆಡ್ತಾರೆ ಸೊ ಶರ್ಮಾ ಅಂಡ್ ರಿಕಲ್ಟನ್ ಅವರು. ಬಟ್ ಬಟ್ ಮತ್ತೆ ಏನೋ ಶರ್ಮಾ ಅವರಿಗೆ ಸ್ವಲ್ಪ ಲಕ್ ಇಲ್ಲ ಅನ್ಸುತ್ತೆ. ಮತ್ತೆ ಅವ್ರು ಎಲ್ ಬಿ ಡಬ್ಲ್ಯೂಗೆ ಹದಿನೆಂಟು ರನ್ನಿಗೆ ಔಟ್ ಆಗ್ಬಿಡ್ತಾರೆ. ಸೊ ರ್ಯಾನ್ ರಿಕಲ್ಟನ್ ಅವರು ಕೂಡ ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಿರ್ತಾರೆ. ಅವರು ಕೂಡ ಕುಲ್ದೀಪ್ ಅವರ ಗೂಗ್ಲಿಗೆ ಔಟ್ ಆಗ್ಬಿಡ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಬ್ಯಾಡ್ ಲಕ್ ಅಂತ ಹೇಳ್ಬೋದು. Because Kuldeep Yadav ಅವರ ಒಂದು ಅದು ಏನಿದೆ ಗೂಗ್ಲಿ ಬಾಲ್, ಅದು ಜಸ್ಟ್ ಎಂಥ ಬ್ಯಾಟ್ಸ್ಮನ್ ಆದ್ರೂ ಕೂಡ ಸಡನ್ ಆಗಿ ರೀಡ್ ಮಾಡಕ್ ರೀಡ್ ಮಾಡೋಕ್ಕಲ್ಲ. ಎಸ್ಪೆಷಲಿ ಇನ್ಎಕ್ಸ್ಪೀರಿಯನ್ಸ್ ಆದಂಥ ರ್ಯಾನ್ ರಿಕಲ್ಟನ್ ಅವರಿಗೆ ಅದನ್ನ ಆಬ್ವಿಯಸ್ಲಿ ರೀಡ್ ಮಾಡೋಕೆ ಆಗಲಿಲ್ಲ. ಸೊ ಅವ್ರು ಬೋಲ್ಡ್ ಆದ್ರು. ಸೊ ಅದಾದ್ಮೇಲೆ ಬಂದಂತ ಪಾರ್ಟ್ನರ್ಶಿಪ್ ಜೊತೆ ಆದಂತ ತಿಲಕ್ ವರ್ಮಾ ಅಂಡ್ ಸೂರ್ಯಕುಮಾರ್ ಯಾದವ್ ಅವರು ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಅಂಡ್ ರನ್ ರೇಟ್ ಕೂಡ ಆ, ಜಾಸ್ತಿ ಮಾಡೋಕ್ಕೆ ಟ್ರೈ ಮಾಡಿದ್ರು. ಅಂಡ್ ಈವನ್ ರನ್ ರೇಟ್ ಕೂಡ ಜಾಸ್ತಿ ಆಯ್ತು. ಟಿಲ್ ತರ್ಟೀನ್ತ್ ಓವರ್ವರೆಗೂ ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು. ಬಟ್ ಅದಾದ್ಮೇಲೆ ಕುಲ್ದೀಪ್ ಯಾದವ್ ಅವರಿಗೆ ಕ್ಯಾಚ್ ಕೊಟ್ಟರು. ಕುಲ್ದೀಪ್ ಯಾದವ್ ಅವರಿಗೆ ವಿಕೆಟ್ ಕೊಟ್ಟು ಸೂರ್ಯಕುಮಾರ್ ಯಾದವ್ ಹೋದ್ರು. ಅದಾದ್ಮೇಲೆ ಕಂಟಿನ್ಯೂ ಮಾಡ್ತಿದ್ದಂತ ತಿಲಕ್ ವರ್ಮಾ ಅವರು, ಸೊ ಅವ್ರು ಏನು ಮತ್ತೆ ಈ ಬಾರಿ ಕನ್ಸಿಸ್ಟೆನ್ಸಿ ಏನು ತೋರಿಸ್ತಾ ಇದಾರೆ, ಅವ್ರನ್ನ ಕಂಟಿನ್ಯೂ ತೋರಿಸ್ತಾ ಇದ್ದಾರೆ. ಮುಂಬೈ ಟೀಮ್ಗೆ ಎಸ್ಪೆಷಲಿ ಅವರ ಬ್ಯಾಟಿಂದ ಅವ್ರು ತೋರಿಸ್ತಾ ಇದ್ದಾರೆ. ಸೊ ಉತ್ತರ ಕೊಡ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. Especially just flick of the wrist ಆಗಿರ್ಬೋದು ಅಥವಾ ಸ್ಟ್ರೈಟ್ ಡ್ರೈವ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು ನಿನ್ನೆ. ಸೊ ಅದಾದ್ಮೇಲೆ ಕೊನೆಗೆ ನಮನ್ ಧೀರ್ ಅವರ ಒಂದು ಇವರಿಬ್ಬರ ಪಾರ್ಟ್ನರ್ಶಿಪ್ ಜೊತೆಗೆ ಆ, ಇವರಿಬ್ಬರ ಪಾರ್ಟ್ನರ್ಶಿಪ್ ಇಂದ ಸೊ ಟೋಟಲ್ ಸ್ಕೋರ್ ಇನ್ನೂರ ಐದು ರನ್ ಆಯ್ತು. ಸೊ ಐದು ವಿಕೆಟ್ಗೆ ಸೊ ಟೋಟಲ್ ಆಗಿ ಇನ್ನೂರ ಐದು ರನ್ ಹೊಡಿತಾರೆ ಮುಂಬೈ ಇಂಡಿಯನ್ಸ್ ತಂಡ ಸೊ ಫಸ್ಟ್ ಇನ್ನಿಂಗ್ಸ್ನಲ್ಲಿ. ಸೊ ಇದನ್ನ ಚೇಸ್ ಮಾಡೋಕ್ಕೆ ಬಂದಂತ ಡೆಲ್ಲಿ ತಂಡ ಸೊ ಆರಂಭಿಕ ಆಘಾತ. ಫಸ್ಟ್ ಬಾಲ್ ಅಲ್ಲೇ ಜೇಕ್ ಫ್ರೈಸರ್ ಮೆಕ್ಗರ್ಕ್ ಅವರು ಔಟ್ ಆಗ್ಬಿಡ್ತಾರೆ. ಸೊ ಅಲ್ಲೇ ಶಾರ್ಟ್ ಎಕ್ಸ್ಟ್ರಾ ಕವರ್ಗೆ ಕ್ಯಾಚ್ ಕೊಟ್ಬಿಡ್ತಾರೆ. ಸೊ ಅವರು ಜಡ್ಜ್ ಮಾಡಲ್ಲ ಸ್ವಿಂಗ್ ಆಗೋ ಬಾಲ್ನ. ಸೊ ಅದಾದ್ಮೇಲೆ ಜೊತೆ ಆದಂತ ಕರುಣ್ ನಾಯರ್ ಅಂಡ್ ಅಭಿಷೇಕ್ ಪೋರಲ್ ಅವರು. ಗುರು, ಕರುಣ್ ನಾಯರ್ ಅವರಿಗೆ ಸೀರಿಯಸ್ಲಿ ಒಂಥರ ಖುಷಿ ಅಂತ ಹೇಳ್ಬೋದು. Because last time ಬೆಂಗಳೂರಲ್ಲಿ ಒಬ್ಬ ಕನ್ನಡಿಗರಾದಂಥ ಕೆ ಎಲ್ ರಾಹುಲ್ ಅವರು ಮಿಂಚಿದ್ದಾರೆ. ಈ ಬಾರಿ ಇನ್ನೊಬ್ಬ ಕನ್ನಡಿಗ, ಅದು ಕರುಣ್ ನಾಯರ್ ಅವರು. ಸೊ ಈ ಮ್ಯಾಚ್ನಲ್ಲಿ, ಎಸ್ಪೆಷಲಿ ಮುಂಬೈ ವಿರುದ್ಧ ಮ್ಯಾಚ್ನಲ್ಲಿ ತುಂಬಾನೇ ಮಿಂಚಿದ್ರು. ಅಂಡ್ ತುಂಬಾ ಚೆನ್ನಾಗಿ ರೀಡ್ ಮಾಡಿದ್ರು ಎಲ್ಲ ಬೌಲರ್ನ, ಎಸ್ಪೆಷಲಿ ಬುಮ್ರಾ ಅವ್ರನ್ನ, ವರ್ಲ್ಡ್ ಕ್ಲಾಸ್ ಅಂತ ಬೌಲರ್, ಅಂದ್ರೆ ಪ್ರೈಮ್ ಬೌಲರ್ ಅವ್ರನ್ನ ಸೊ ತುಂಬಾ ಚೆನ್ನಾಗಿ ರೀಡ್ ಮಾಡಿದ್ರು. ಸೊ ಎಂಥ ಬಾಲ್ ಬಂದ್ರು ಜಸ್ಟ್ ಸಿಕ್ಸ್ ಬೌಂಡ್ರಿ ಸುಮ್ಮನೆ ಹೊಡಿತಾನೆ ಇದ್ರು ಪವರ್ ಪ್ಲೇ ಆದ್ಮೇಲೆ ಕೂಡ. ಸೊ ಅದಾದ್ಮೇಲೆ ಅವರು ಕೂಡ ಔಟ್ ಆಗ್ತಾರೆ, ಕರುಣ್ ನಾಯರ್ ಅವರು ಔಟ್ ಆಗ್ತಾರೆ. ಸೊ ಸ್ಯಾಂಟ್ನರ್ ಅವ್ರಿಗೆ ಬೋಲ್ಡ್ ಆಗ್ತಾರೆ, ಅಭಿಷೇಕ್ ಪೋರಲ್ ಅವರು ಕೂಡ ಔಟ್ ಆಗ್ತಾರೆ. ಏನೋ ಗೊತ್ತಿಲ್ಲ, ಸಡನ್ ಆಗಿ ಮೇಲೆ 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 ಕಂಟಿನ್ಯೂ ವಿಕೆಟ್ ಬೀಳ್ತವೆ. ಇಲ್ಲಿ ಕೆ ಎಲ್ ರಾಹುಲ್ ಅವರು ಔಟ್ ಆಗ್ತಾರೆ. ಲಾಸ್ಟ್ ಮ್ಯಾಚ್ ಹೀರೋ ಆದಂತ ಕೆ ಎಲ್ ರಾಹುಲ್ ಅವರು ಕೂಡ, ಅವರು ಕೂಡ ಬೇಗನೆ ಔಟ್ ಆಗ್ಬಿಡ್ತಾರೆ. ಸೊ ಅಲ್ಲೇ ಕಾಟನ್ ಬೋಲ್ಡ್ ಆಗ್ಬಿಡ್ತಾರೆ. ಅಂಡ್ ಅದಾದ್ಮೇಲೆ ಟ್ರಿಸ್ಟನ್ ಸ್ಟಬ್ಸ್ ಅವರು ಕೂಡ ಅಷ್ಟೇ, ಅವರು ಬೇಗ ಔಟ್ ಆಗ್ಬಿಡ್ತಾರೆ. ಅವರು ಜಾಸ್ತಿ ಹೊತ್ತು ನಿಲ್ಲಲ್ಲ. ಸೊ ಅದಾದ್ಮೇಲೆ ಒಂದು ಓವರ್ ಬುಮ್ರಾ ಅವರು ಒಂದು ಕಂಟ್ರೋಲ್ ಆಗುತ್ತೆ.
ಅದಾದ್ಮೇಲೆ ಜೊತೆ ಆದಂತ ಆಶುತೋಷ್ ಶರ್ಮಾ ಆಗಿರ್ಬೋದು ಅಥವಾ ಅದ್ರ ಜೊತೆಗೆ ಬಂದಂತ ವಿಪ್ರಜ್ ನಿಗಮ್ ಆಗಿರ್ಬೋದು, ಸೊ ಯಾರು ಕೂಡ ನಿಲ್ಲೋದಿಲ್ಲ. ಸೊ ಅವರಿಬ್ರು ಕೂಡ ಟ್ರೈ ಮಾಡ್ತಾರೆ ಸೊ ಮ್ಯಾಚ್ ನ ವಿನ್ ಮಾಡಿಸೋದಕ್ಕೆ. ಸೊ ಇಲ್ಲಿ ಆಶುತೋಷ್ ಶರ್ಮಾ ಅವರು ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾರೆ. ಸೊ ಲಾಸ್ಟ್ಗೆ ಮ್ಯಾಚ್ ನ ಕೊನೆ ತನಕ ತಗೊಂಡೋಗಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಎಸ್ಪೆಷಲಿ ಬುಮ್ರಾ ಅವರಿಗೆ ಕಂಟಿನ್ಯೂ ಬೌಂಡ್ರಿ ಹೊಡಿತಾರೆ, ಎಡ್ಜ್ ಆಗಿ ಹೋಗುತ್ತೆ. ಸೊ ರಿವರ್ಸ್ ಸ್ವೀಪ್ ಎಲ್ಲ ಹೊಡಿತಾರೆ. ಸೊ ಬಟ್ ಏನು ಮಾಡೋಕ್ಕಲ್ಲ, ಕಂಟಿನ್ಯೂ ಹ್ಯಾಟ್ರಿಕ್ ಇಂದ ಸೊ ನೂರ ತೊಂಬತ್ಮೂರಕ್ಕೆ ಆಲ್ ಔಟ್ ಆಗ್ಬೇಕು, ಆಲ್ ಆಲ್ ಔಟ್ ಆಗ್ಬೇಕಾಗಿ ಬರುತ್ತೆ. ಸೊ ಒಂದು ಉಳಿಸಿ ಆಲ್ ಔಟ್ ಆಗ್ತಾರೆ. ಸೊ ನೂರ ತೊಂಬತ್ಮೂರು. ಅಂಡ್ ಫೈನಲಿ ಮುಂಬೈ ಅವರಿಗೆ ಲಕ್ ಅಂತ ಹೇಳ್ಬೋದು ಏನೋ ಗೊತ್ತಿಲ್ಲ, ಬಟ್ ಅವರು ಕೊನೆಗೂ ಹನ್ನೆರಡು ರನ್ನಿಂದ ಪಂದ್ಯನ ಗೆದ್ದು, ಸೊ ನಾಲ್ಕು ಪಂದ್ಯಗಳ ಸೋಲಿನ ನಂತರ ಈ ಪಂದ್ಯವನ್ನು ಗೆದ್ದು ಅವರು ಮತ್ತೆ ವಿನಿಂಗ್ ಟ್ರ್ಯಾಕ್ಗೆ ಬಂದಿದ್ದಾರೆ ಮುಂಬೈ ಇಂಡಿಯನ್ಸ್ ತಂಡ. ಸೊ ಡೆಲ್ಲಿಗೆ ಫಸ್ಟ್ ಸೋಲಿನ ರುಚಿ ಉಣಿಸಿದ್ದಾರೆ ಈ ಟೂರ್ನಮೆಂಟ್ ಅಲ್ಲಿ. ಸೊ because ಯಾಕೆಂದ್ರೆ ಯಾವುದೇ ರೀತಿ ಆ, ಸೋತಿರ್ಲಿಲ್ಲ ಡೆಲ್ಲಿ ಅವರು, ಕಂಟಿನ್ಯೂ ನಾಲ್ಕು ನಾಲ್ಕು ಗೆದ್ದಿದ್ರು. ಸೊ ಈ ಮ್ಯಾಚ್ ಫಸ್ಟ್ ಮ್ಯಾಚ್ ಸೋತಿದ್ದಾರೆ. ಅಂಡ್ ಇಲ್ಲಿ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು ಗೈಸ್, ಈ ವಿಚಾರ ನಿಮ್ಮ ಹತ್ರ ಹಂಚ್ಕೊಳ್ಳೇಬೇಕು. ಸೊ ವಿಡಿಯೋನ ಕೊನೆ ತನಕ ನೋಡ್ತಾ ಇದ್ದಾರೆ ಅಂತ ಅನ್ಕೊಂತಿದ್ದೀನಿ. ಸೊ ಈ ತರ ಪಂದ್ಯ ಆಗೋದಕ್ಕೆ ನಿಮಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. Because ಯಾಕೆಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಇದು ಡೆಲ್ಲಿ ತಂಡದ ಮ್ಯಾಚ್ ಇದು. ಸೊ because ಯಾಕೆಂದ್ರೆ ಆ, ನೀವೇ ನೋಡ್ತಾ ಇರ್ಬೋದು, ನೀವೇ ನೋಡಿದ್ರಿ ಯಾವ ತರ ಇತ್ತು ಪಂದ್ಯ ಅಂತಂದು. ಸೊ ಮ್ಯಾಚ್ ಸೋಲೋ ಅನ್ನೋ ಚಾನ್ಸೇ ಇಲ್ಲ ಡೆಲ್ಲಿ ಅವರಿಗೆ. ಬಟ್ ಸ್ಟಿಲ್ ಸೊ ಈ ಲೆವೆಲ್ಗೆ ಸೋಲ್ತಾರೆ ಅಂತಂದ್ರೆ ಇದು ಇದು ಏನು ಇದು ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಬಟ್ ಅವರೇ ಬಿಟ್ಕೊಡ್ತಾರೋ ಅಥವಾ ಏನಂತಾನೆ ಗೊತ್ತಾಗ್ತಿಲ್ಲ. <clears throat> ನಿಮಗೆ ಏನ್ ಅನ್ಸುತ್ತೆ ಮ್ಯಾಚ್ ಬಗ್ಗೆ, ಆ ನಿಮಗೇನು ಉಲ್ಲೇಖ ಉಲ್ಲೇಖ ಇದೆ? ಸೊ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಏನೇ ಆಗಿರ್ಬೋದು, ಅದ್ರ ಯಾವ್ದ್ರ ಬಗ್ಗೆ ಆಗಿರ್ಬೋದು ಅಥವಾ ಅದು ಈ ಏನ್ರ ಬಗ್ಗೆನೇ ಆಗಿರ್ಬೋದು, ಸೊ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. Because continue ಮೂರಕ್ಕೆ ಮೂರು ಹ್ಯಾಟ್ರಿಕ್ ಔಟ್ ಆಗ್ತಾರೆ. ಆ, ಅಶುತೋಷ್ ಶರ್ಮಾ ಅವ್ರು ರನ್ಔಟ್ ಆಗ್ತಾರೆ, ಕುಲ್ದೀಪ್ ಯಾದವ್ ಅವ್ರು ರನ್ಔಟ್ ಆಗ್ತಾರೆ. ಕುಸನ್ ನೆನ್ ಕೊನೆಯ ಬಾರಿ ಆ, ಕೊನೆಯ ವಿಕೆಟ್ ಆದಂತ ಮೋಹಿತ್ ಶರ್ಮಾ ಅವರು ಕೂಡ ಅಷ್ಟೇ, ಅವರು ಕೂಡ ಅಲ್ಲೇ ಶಾರ್ಟ್ ಮಿಡ್ ವಿಕೆಟ್ ಅಲ್ಲಿ ಕೊಟ್ಬಿಟ್ಟು, I mean short mid ಅಲ್ಲಿ ಕೊಟ್ಬಿಟ್ಟು, ಸೊ ಅವರು ಕೂಡ ರನ್ಔಟ್ ಆಗ್ತಾರೆ. ಸೊ ಯಾರು ಕೂಡ ನಿಲ್ಲೋದೇ ಇಲ್ಲ. ಸೊ ಏನು ಓವರ್ ಕೂಡ ಇದ್ವು. ಮಿಚೆಲ್ ಸ್ಟಾರ್ಕ್ ಅವರಿಗೆ ಕೆಪಬಿಲಿಟಿ ಇದೆ. ಸೊ ಅವರು ಕೂಡ ಮ್ಯಾಚ್ ನ ವಿನ್ ಮಾಡಿಸುವಂತ ಒಂದು ಚಾನ್ಸ್ ಇತ್ತು. ವಿನ್ ಮಾಡಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಟ್ಲೀಸ್ಟ್ ಕೊನೆ ತನಕ ತಗೊಂಡೋಗೋ ಒಂದು ಕೆಪಬಿಲಿಟಿ ಮಿಚೆಲ್ ಸ್ಟಾರ್ಕ್ ಅವ್ರ ಹತ್ರ ಇತ್ತು. ಬಟ್ ಸ್ಟಿಲ್ ಅವರು ಕೂಡ ಎರಡು ರನ್ ಓಡಿಸಿ ಕುಲ್ದೀಪ್ ಯಾದವ್ ಅವರಿಗೆ ರನ್ಔಟ್ ಮಾಡಿಸಿದ್ರು. ಸೊ ಇಲ್ಲಿ ಎನಿವೆ ಮ್ಯಾಚ್ ಬಗ್ಗೆ ನಿಮಗೆ ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಫೈನಲಿ ಡೆಲ್ಲಿ ತಂಡದಲ್ಲಿ ಸೊ ನಮ್ಮ ಕನ್ನಡಿಗರಾದಂಥ ಕರುಣ್ ನಾಯರ್ ಅವರು ಸೊ ಮತ್ತೆ ಈ ಈ ಸೀಸನ್ ಅಲ್ಲಿ ಕೊನೆಗೂ ಆ, ಪಾದಾರ್ಪಣೆ ಮಾಡಿದ್ರು. ಸೊ ಇದು ಹಿಂಗೆ ಕಂಟಿನ್ಯೂ ಆಗಲಿ, ಸೊ ಕನ್ನಡಿಗರು ಮಿಂಚ್ಲಿ ಎಲ್ಲಾ ತಂಡದಲ್ಲೂ. ಸೊ ನಮಗೆ ಬೆಂಗಳೂರು ಆಗಬೇಕು, ಹಾಗೆ ಆಗ್ಬೇಕು, ಹೀಗೆ ಆಗ್ಬೇಕು ಅಂತಾನಿಲ್ಲ, ಬಟ್ ನಲ್ಲಿ ಕನ್ನಡಿಗರು ಎಲ್ಲಿ ಮಿಂಚಿದ್ರು ಖುಷಿನೇ. ಸೊ ಕರುಣ್ ನಾಯರ್ ಬ್ಯಾಟಿಂಗ್ ತುಂಬಾ ಚೆನ್ನಾಗಿ ನಮಗೆ ಎಲ್ಲರಿಗೂ ಇಷ್ಟ ಆಯಿತು. Because C ಅವರು ತುಂಬಾ ಅತ್ಯುತ್ತಮವಾದಂತಹ ಒಂದು ಫಾರ್ಮ್ ನಲ್ಲಿ ಇದ್ರು. I think ಈ ಬ ಈ ವರ್ಷದಲ್ಲಿ ಮೋರ್ ದೆನ್ ಏಟ್ ಸೆಂಚುರಿ ಹೊಡೆದಿದ್ದಾರೆ ಅವರು. ಸೊ ತುಂಬಾ ಒಳ್ಳೆ ಫಾರ್ಮ್ ನಲ್ಲಿ ಇದ್ದಾರೆ ಕರುಣ್ ನಾಯರ್ ಅವರು. ಎಸ್ಪೆಷಲಿ ಬುಮ್ರಾ ಅವರಿಗೆ ಒಂದು ಫ್ಲಿಕ್ ಶಾಟ್ ಹೊಡಿತಾರೆ ಸಿಕ್ಸ್. ಸೊ ತುಂಬಾ ಚೆನ್ನಾಗಿತ್ತು ಅದು. ಅದು ನೋಡೋಕೆ ಒಂಥರ ಆ, ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾ ಇದ್ರು. ಅವ್ರ ಕವರ್ ಡ್ರೈವ್ ಆಗಿರ್ಬೋದು, ಸ್ಟ್ರೈಟ್ ಡ್ರೈವ್ ಆಗಿರ್ಬೋದು, ಅವ್ರದ್ದು ಬ್ಯಾಕ್ವರ್ಡ್ ಕಟ್ ಪಾಯಿಂಟ್ ಆಗಿರ್ಬೋದು, ಆ, ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು. And is reading like a book Bumrah ಅವ್ರನ್ನ, ಅದನ್ನ ಹೇಳಲೇಬೇಕು. Because Bumrah ಅವ್ರಿಗೆ ಅಷ್ಟು ಈಸಿ ಅಲ್ಲ ರೀಡ್ ಮಾಡೋದು, ಎಂಥ ಬ್ಯಾಟ್ಸ್ಮನ್ ಆದ್ರೂ ಕೂಡ ಸ್ವಲ್ಪ ಟಫ್ ಆಗುತ್ತೆ. ಬಟ್ ಸ್ಟಿಲ್ ಇವರು ಏನಂತಾರೆ, ಇವ್ರು ಮ್ಯಾನೇಜ್ ಮಾಡಿದ್ರು. ಸೊ ಅದನ್ನು ಬುಮ್ರಾ ಅವರಿಗೆ ಹೊಡೆದ್ರು. ಸೊ ಎನಿವೆ ಫೈನಲಿ ಬ್ಯಾಟಿಂಗ್ ಆಡಿದ್ರು ಕರುಣ್ ನಾಯರ್ ಅವರು, ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ thank you so much. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಆ್ಯಂಡ್ ದಯವಿಟ್ಟು ಸಪ್ ಸಪೋರ್ಟ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸೊ ಈ I P L season ಮುಗಿಯೋಷ್ಟೊತ್ತಿಗೆ ಸೊ ದಯವಿಟ್ಟು ನನ್ನ ಚಾನಲ್ನ ತುಂಬ ಇಂಪ್ರೂವ್ ಮಾಡ್ಬೇಕು ನೀವೇ. ಸೊ ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಇವತ್ತಿನ ಬಂದಿದ್ದು ಸೊ ಲಕ್ನೋ ಹಾಗೇನೆ ಚೆನ್ನೈ ತಂಡದ್ದು ಬರ್ತೀನಿ ನಾನು ಮತ್ತೆ ವಿಡಿಯೋ ತಗೊಂಡು. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಬಾಯ್. ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ. Thank you so much, thank you once again video ನೋಡಿದ್ದಕ್ಕಾಗಿ.